ನಮಸ್ಕಾರ. ಕತೆ ಕೇಳಿ. ಇಂದಿನ ಕತೆ ಚಂದ್ರನಗರಿಯ ಚಂದ್ರ ಅಂತೇಳಿ. ಒಂದು ಕಾಡಲ್ಲಿ ತುಂಬ ಆನೆಗಳಿದ್ವಂತೆ. ಆ ಆನೆಗಳಿಗೆ ಒಂದು ಸಮಯದಲ್ಲಿ ಕುಡಿಲಿಕ್ಕೆ ನೀರಿಲ್ಲ ಆಯಿತು. ಆಗ ಆನೆಗಳೆಲ್ಲ ಹೋಗಿ ಅದರ ನಾಯಕನ ಹತ್ರ ಹೇಳಿದು, ನನಗೆ ನೀವು ನೀ ನೀರು ಕುಡಿಯುವಂಥ ಸ್ಥಳಕ್ಕೆ ಕರ್ಕೊಂಡು ಹೋಗಬೇಕು ಅಂತೇಳಿ ಎಲ್ಲ ಆನೆಗಳು ಆ ನಾಯಕನ ಹತ್ರ ಬಂದು ಒಂದು ಬೇಡಿಕೆಯನ್ನು ಇಟ್ಟವು. ನಾಯಕ ಆಯಿತು ಅಂತ ಹೇಳಿದ. ಅವ್ರುಗಳನ್ನು ಕರ್ಕೊಂಡು ಹೋದ. ಒಂದು ಚಂದದ ಮತ್ತೊಂದು ಕಾಡಲ್ಲಿ ದೊಡ್ಡ ಸರೋವರದ ಬಳಿ ಆ ಆನೆಗಳೆಲ್ಲ ಅಲ್ಲಿ ವಾಸ ಮಾಡ್ತಾ ಇದ್ವು. ಹೀಗಿರಬೇಕಾದ್ರೆ ಅಲ್ಲಿ ತುಂಬ ಮೊಲಗಳಿದ್ದವು. ಯಾಕೆಂದರೆ ಅಲ್ಲಿ ನೀರಿತ್ತು, ಹಾಗೆ ಬೇರೆ ಬೇರೆ ಪ್ರಾಣಿಗಳಿದ್ದವು. ಮೊಲಗಳ ಈ ಆನೆಗಳೇನು ಮಾಡಿದ್ವು, ನಡೆಯುವಾಗ ತುಂಬ ಮೊಲಗಳನ್ನು ಸಾಯಿಸಿಬಿಟ್ಟವು. ಅವಕ್ಕೆ ಗೊತ್ತಾಗಲಿಲ್ಲ, ನೀರು ಕುಡಿದು ಆನಂದದಿಂದ ಇದ್ದವು. ಇದೆಲ್ಲ ನೋಡಿದಾಗ ಮೊಲಗಳಿಗೆ ಬೇಜಾರಾಯಿತು. ಆಗ ಒಂದು ಮೊಲ ಏನು ಹೇಳಿತು, ಈ ಆನೆಗಳನ್ನು ನಾವು ಬೇರೆ ಸ್ಥಳಕ್ಕೆ ಕಳಿಸ್ಲೇಬೇಕು, ಏನು ಮಾಡೋಣ, ಹಾಗಾದರೆ ಒಂದು ಉಪಾಯ ಮಾಡೋಣ. ಏನು ಉಪಾಯ ಮಾಡೋಣ? ಹೀಗೆ ಮಾಡೋಣ, ನಾನು ಬೆಟ್ಟದ ಮೇಲೆ ಹೋಗ್ತೇನೆ, ಹಾಗೆ ಆ ಆನೆಗಳನ್ನ ಕರಿತೇನೆ, ಅವರಿಗೆ ಒಂದು ಸಲಹೆಯನ್ನು ನೀಡ್ತೇನೆ ಅಂಥೇಳಿ. ಆಯಿತು ಅಂಥೇಳಿ ಎಲ್ಲ ಮೊಲಗಳು ಒಪ್ಕೊಂಡು, ಎಲ್ಲ ಮೊಲಗಳು ಒಂದು ಕಡೆ ಇದ್ದವು. ಈ ಪುಟ್ಟ ಮೊಲ ಏನು ಮಾಡಿತು, ಬೆಟ್ಟದ ಬದಿಗೆ ಹೋಯಿತು. ಬದಿಗೆ ಹೋಗಿ, ಆನೆಗಳೇ ಆನೆಗಳೇ ಇಲ್ಲಿ ಕೇಳಿ, ಇಲ್ಲಿ ಬನ್ನಿ, ನಿಮಗೊಂದು ಈಗ ಸೂಚನೆ ಇದೆ ಅಂಥೇಳಿ ಎಲ್ಲ ಆನೆಗಳು ಬಂದು ಸೇರಿದ್ವು. ಸೇರಿದಾಗ ಆ ನಾಯಕ ಕೇಳಿದ, ಏನು ಏನು ನಿಂದು ಇದು ಕತೆ ಅಂಥೇಳಿ. ಅದಕ್ಕೆ ಈ ಮೊಲ ಹೇಳಿತು, ನೋಡಪ್ಪ ಆನೆ ರಾಯ, ನೀನು ಇದನ್ನ ನಾಯಕ ಹೌದು, ಆದರೆ ಇದು ಚಂದ್ರನಗರಿ, ಚಂದ್ರನಲ್ಲಿ ನಾವಿದ್ದೇವೆ ನೋಡು, ಹಾಗೆ ಈ ಚಂದ್ರನಗರದಲ್ಲಿ ನೀನು ತುಂಬ ಮೊಲಗಳನ್ನ ಸಾಯಿಸ್ಬಿಟ್ಟಿದ್ದೀರಿ, ನೀವು ಈ ಸ್ಥಳ ಬಿಟ್ಟು ಬೇರೆ ಕಡೆ ಹೋಗಬೇಕು, ಇದೇ ಚಂದ್ರನ ಆರ್ಡರ್ ಅಂದರೆ ಆಣತಿ ಅಪ್ಪಣೆ ಅಂತೇಳಿ ಹೇಳಿತು. ಓ, ಅವರೆಲ್ಲ ನೋಡಿದರು, ನಾವೆಲ್ಲ ಈಗ ಇಲ್ಲಿಂದ ಹೋಗದೇ ಇದ್ದರೆ ಚಂದ್ರ ನಮಗೆ ಶಾಪ ಕೊಡ್ತಾನೆ ಅಂತ ಹೇಳಿ ಅವೆಲ್ಲ ಸೇರಿ ಬೇರೆ ಕಡೆ ನೀರು ನೋಡಿಕೊಂಡು ಹುಡುಕೊಂಡು ಹೊರಟೋದವು. ಈ ಮೊಲದ ಉಪಾಯ ಫಲಿಸಿತು. ಚಂದ್ರನಲ್ಲಿ ಮೊಲ ಇದೆಯಲ್ಲ, ಅದ ನೋಡಿ ಅಂತೇಳಿ ಎಲ್ಲಿ ಚಂದ್ರ ಇದ್ದಾನೆ ಕೇಳಿದಾಗ ಆ ಮೊಲ ಏನು ಮಾಡಿತ್ತು ಅಂದರೆ ಬಾವಿನ ತೋರಿಸಿತ್ತು. ಆ ಬಾವಿಯಲ್ಲಿ ಚಂದ್ರಬಿಂಬ ಕಾಣ್ತಿತ್ತು. ಅದೇ ಉಪಾಯ ಮಾಡಿ ಈ ಮೊಲ ಏನು ಮಾಡಿತು, ಎಲ್ಲ ಆನೆಗಳನ್ನು ಬೇರೆ ಪ್ರದೇಶಕ್ಕೆ ಸ್ಥಳಾಂತರ ಮಾಡುವ ಹಾಗೆ ಮಾಡಿತು. ಇದೇ ಕತೆ. ಕತ್ ಕತೆ ಕೇಳಿದ್ರಲ್ಲ, ಕತೆ ಕೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ತಮಗೆಲ್ಲ.